ಏ ಅದು
ए साले कुत्ते कमीने, ये क्या कर दिया तो ये क्या है?
ಅಲ್ಲ ಮೇಡಮ್, ಅದು ಸಾರಿ ಮಿಸ್, ಅಲ್ಲ ಅದು ಅದು ಮಿಸ್ ಆಗಿ ಅದು ಅಲ್ಲ sorry sorry sorry
What is this nonsense? Behave yourself, idiot, scoundrel.
madam, sorry sorry
ನಾಚಿಕೆ ಮಾನ ಮರ್ಯಾದಿಲ್ಲ ನಿನ್ಗೆ? I am top heroine in Bombay, you know, you rascal.
sorry
ಎಲ್ರ ಮುಂದೆ ಕಚಡ ತೆಗೆದು ನನ್ನ ತಲೆ ಮೇಲೆ ಹಾಕ್ತೀಯ, you idiot.
sorry madam.
ಜಾಸ್ತಿ ಮಾತಾಡಬೇಡ ನೀನು. ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗು.
ಏಯ್, ಏನ್ ಮಾತಾಡ್ತೀಯಮ್ಮ ನೀನು? ಎಲ್ಲ ಎತ್ಕತ್ತ ಸುಮ್ಮನೆ, ಸರಿನಾ?
ಸೈಡಿಂದ ಕ್ಲೀನಾಗಿ ಹೇತ್ಕೊಳ್ಳಿ.
ಏಯ್, ಮೊದ್ಲೇ ಎತ್ಕತ್ತಾ ಇದ್ದಾಳೆ, ನನಗ್ ಸೈಡಿಂದ ಕ್ಲೀನಾಗಿ ಎತ್ಕೋಬೇಕಂತೆ, ಸಾಕಾ?
ಅಲ್ಲ, ಸ್ವಲ್ಪ ಹೇತ್ಕೊಳ್ಳಿ ಅಲ್ಲಿ.
ಏಯ್, ನೀನ್ ಮಾತಾಡ್ಬೇಡ ಕಣಮ್ಮ, ನಾನೆಲ್ಲ ಎತ್ಕತ್ತೀನಿ. ಮಲ್ಕೊಂಡಿದ್ರಣ್ಣ? ಏ ಜೋಶ್ ಬರ್ಬೇಕದು, ಮಲ್ಗಿದ್ರಾ? ಬರ್ಲಿ ಒಂದ್ಸರಿ ಜೋರಾಗಿ ಕೇಕೆ. ನಾನು ಯಾರು ಗೊತ್ತಲ್ಲ? ಹಾ, ಚಿಲ್ಲರ್ ಅನ್ಬೇಡ ಅಣ್ಣ, ಎಂಟಣೆ ಎಂಟಣೆ ಒಂದ್ ರೂಪಾಯಿ ಚಿಲ್ಲರ್ ಅಲ್ಲ, ಎರಡ್ ಸಾವಿರ ರೂಪಾಯಿ ಪಿಂಕ್ ನೋಟ್ ಅದೀನಿ ದೋಸ್ತ. ಕರ್ನಾಟಕದ ನಂಬರ್ ಒನ್ ಸಿನಿಮಾ ಡೈರೆಕ್ಟರ್ ಅದೀನಿ. ಇಲ್ಲಿ ಮುಗುಳ್ಕೋಡ್ದಾಗ ಒಳ್ಳೊಳ್ಳೆ ಹುಡುಗಿರಿದಾರ ಅಂದ್ರು ಹೀರೋಯಿನ್ ಮಾಡೋಣ ಅಂತ ಬಂದೀನಿ. ಚೆನ್ನಾಗಿರೋ ಹುಡುಗಿರಿದಾರ ಇಲ್ಲಿ? ಇದಾರ? ಇಲ್ಲ, ಒಂದು ವರ್ಕೌಟ್ ಆಗಿಲ್ಲ ಕಾಣಿಸ್ತೈತಿ ನಿನಗ, ಅದಕ್ಕ ಇಲ್ಲ ಅನ್ನಕತ್ತ ನಾವ. ಆ ಇವನ ಇವಂಗೆ ಲಂಗ ಡೌಣಿ ಹಾಕ್ಲೆ ನಾನು. ನಾನೇನೋ ನಿಮ್ ಮೂರ್ ಹುಡುಗಿರ್ನ ಹೀರೋಯಿನ್ ಮಾಡಕ್ ರೆಡಿ. ಇಲ್ಲಿ ನಿಮ್ಮೂರ್ ಹಳೆಯ ಅದಲ್ಲ ಮೀರಾ, ಇಲ್ಲ ನಾವು ನಮ್ಮೂರ್ ಹುಡುಗಿರ್ನ ಬಾಳ್ ನೋಡ್ಬಿಟ್ಟೇವಿ, ನಮ್ಗೆ ಬಾಂಬೆ ಹೀರೋಯಿನ್ ಬೇಕಂದ. ಅದಕ್ಕೆ ಬಾಂಬೆ ಹೀರೋಯಿನ್ ಕರ್ಕೊಂಡು ಶೂಟಿಂಗ್ ಮಾಡೋಣ ಅಂತ ಬಂದಿನಿ. ಬಾಂಬೆ ಹೀರೋಯಿನ್ ಕರ್ಸ್ಬಿಡ್ತೀನಿ. ಏ ಬಾಂಬೆ ಮಿಠಾಯಿ ಎಲ್ಲೋದ ಅಮ್ಮೆ? ಅಲ್ಲಿ ಆಕರ ತೆಗೆದು ಹೋಗ್ಯಾನ ಇಲ್ಲೇ? ಆ ಎಲ್ಲಿ ಎಲ್ಲಿ ಮ್ಯೂಸಿಕ್? ಹೌದ, ಹೀರೋ ನೋಡ್ರಿ ನಮ್ ಸಿನಿಮಾ ಪ್ರೊಡ್ಯೂಸರ್. ಈ ಬಾಂಬೆ ಹೀರೋಯಿನ್ ಬೇಕು, ಬಾಂಬೆ ಹೀರೋಯಿನ್ ಬೇಕು ಅಂದ್ರೆ ಅದಕ್ಕೆ ಬಾಂಬೆ ಹೀರೋಯಿನ್ ಕರೆಸ್ತಾ ಇದೀವಿ. ಏ ಬಾಂಬೆ ಮಿಠಾಯಿ ಬಾರಮ್ಮ.
ಮೈಕ್ ಮೈಕ್ ಬಂದ ಮಾಡ್ತಾರೆ. ಏ ಮಸ್ತ್ ಮಾಡ್ತೀರಿ ನೀವು
Oh my God, ಎಷ್ಟು ಜನ ಇಲ್ಲಿ ನೋಡಿ ಮಲ್ಕೊಂಡ್ಬಿಟ್ಟಿದ್ದಾರೆ.
ಅಣ್ಣ. ಎದ್ದೇಳ್ಬೇಕು, ನೀ ಮಲ್ಕೊಳಂಗಿಲ್ಲ.
ಆ ಅದು
ಹಾ, ಏನ್ ಅನ್ಕೊಂಡೆ ಅವನ?
okay, nice. Oh my God, touch up please.
ಏಕೆ
ಸಾಲೆ ಕುತ್ತೆ ಕಮೀನೆ, ये क्या है?
ಇದ್ಯಾಕೆ ಮೇಡಮ್ ಟಚ್ ಅಪ್ ಅಂದ್ರಲ್ಲ, ಟಚ್ ಮಾಡಿ ಅಪ್
ನಾನು ಹೇಳಿದ್ದು ಮೇಕಪ್, ನೀನ್ ಯಾಕೆ ಟಚ್ ಮಾಡಿ ಅಪ್ ಮಾಡ್ತಿದ್ಯಾ?
ಮೇಕಪ್ ಗೊತ್ತಾಯಿಲ್ಲ.
Nonsense.
ಸಾರಿ ಸಾರಿ ಗೊತ್ತಾಗಲಿಲ್ಲ madam.
I I want caravan.
ಕೆರಾಗಿರ ಅಂದ್ರೆ ಬೂಟ ತಗೊಂತ ನೀನ್ ನಾವು ನೀನ್
Thank you so much.
ಇದು ಯಾವ್ದ್ರ ಇದು? ಅದ ಬೂಟಿಗೆ ಸಗಣಿ ಹಚ್ಚಿ ಹೊಡಿತೀನಿ.
Wow, amazing.
ಇದು ಯಾವ್ದು ಇದು ಭಾಷೆ ಬರ್ಲಾರ್ದು ಕರ್ಕೊ ಬಂದ್ಬಿಟ್ಟು ಹೇಳಿದೆ ಬೂಟಿಗೆ ಆ ಸಣ್ಣ ಮಕ್ಕಳದ ಅದನ್ನ ಹಚ್ಚಿ ಹೊಡಿತೀನಿ.
Oh, so cute.
ಇದು ಯಾವ್ದು ಅದಕ್ಕೂ ಕ್ಯೂಟ್ ಅಂತ ಹೇಳಲ್ಲ. ಮಸ್ತ್ ಆಯ್ತು ಸಿನಿಮಾ. ಕೂತ್ಕೊಳ್ಳಿ ಮೇಡಮ್, ಕೂತ್ಕೊಳ್ಳಿ ಮೇಡಮ್. ಧೂಳು ಧೂಳು
ಧೂಳು ಎಲ್ಲಿದ್ದು?
ಇಲ್ಲಿ ಇಲ್ಲಿ ಇಲ್ಲಿ.
You naughty fellow. Teri Meri.
ತೇರಿ ಮೇ
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ, ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
ರಿಯಲಿ ಯಾ
ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, colours ಕನ್ನಡದಲ್ಲಿ ನಿಮ್ದು ಹೆಸರು, ಸಿನಿಮಾದಲ್ಲಿ ನಿಮ್ದು ಹೆಸರು, ಬೆಂಗಳೂರಲ್ಲಿ ನಿಮ್ದು ಹೆಸರು, ಉತ್ತರ ಕರ್ನಾಟಕದಲ್ಲಿ ನಿಮ್ದು ಹೆಸರು.
yeah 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 thank you so much.
Sir, ನಿಮ್ ಹೆಸರೇನು?
ಯಾವ ಸರ್ ನನಗೆ ಸಗಣಿ ಹಚ್ಚಿ ಹೊಡೆದಂಗೆ ಮಾಡಿ ಮೇಡಮ್. ಅದು ಹೋಗ್ಲಿ, ಇದುವರೆಗೂ ಎರಡು ಸಿನಿಮಾ ಮಾಡಿದ್ದೀರಾ? ಇದಕ್ಕೆ
ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದೀನಿ, ಬಟ್ ಯಾವ್ದು ರಿಲೀಸ್ ಆಗ್ಲಿಲ್ಲ.
ಹಾ
ನೀವು?
ನಾನು ಒಂದು ಮೂವತ್ತು ಸಿನಿಮಾ ಮಾಡಿದ್ದೀನಿ ಮೇಡಮ್.
ನೈಸ್.
ನಂದು ಒಂದು ರಿಲೀಸ್ ಆಗ್ಲಿಲ್ಲ.
ನಿಮ್ದು ನಮ್ದು ಒಂದೇ.
ಏ ಇಲ್ಲ ಮೇಡಮ್, ನಿಮ್ದೇ ಬೇರೆ ನಮ್ದೇ ಬೇರೆ ಮೇಡಮ್. ಇವಾಗ ಸಿನಿಮಾ ಶೂಟಿಂಗ್ ಶುರು ಮಾಡೋಣ.
ಓಕೆ, ಎಕ್ಸ್ಪ್ಲೈನ್ ಮಾಡಿ.
ಸಿನಿಮಾ ಶೂಟಿಂಗ್ ಏನ್ ಗೊತ್ತಾ ಮೇಡಮ್, ಸೀನು ಒಂದ್ ಹುಡುಗ ನಿಮ್ನ ಯಾರು ಭಾಳ ಬರ್ಗೆಟ್ಟ, ನಿನ್ನ ಹೆಸರೇನು ಹೇಳ? ಆ ಕಿಸ್ಗಾಲು ಏನಾಗತ್ತಿ? ಕೃಷ್ಣ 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 ನೀನ್ ಲವ್ ಮಾಡಿರ್ತಾನೆ ಹತ್ತು ವರ್ಷ, ಹತ್ತು ವರ್ಷ ಲವ್ ಮಾಡಿರ್ತಾನೆ, ಟೆನ್ ಇಯರ್ಸ್ ಲವ್ ಮಾಡಿರ್ತಾನೆ, ದಸ್ ಸಾಲ್ ಲವ್ ಮಾಡಿ
ಹತ್ತು ವರ್ಷ, ಟೆನ್ ಇಯರ್ಸ್, ದಸ್ ಸಾಲ್, ಹತ್ತು ವರ್ಷ
ಹತ್ತು ವರ್ಷ ಅಂತ ಹೇಳಿದ್ರೆ ಅರ್ಥ ಆಗೋದ? ಲವ್ ಮಾಡಿರ್ತಾನ, ಲವ್ ಮಾಡಿ ಬಿಟ್ಟು ಹೊಂಟಿರ್ತಾನೆ, ಓಕೆನಾ?
ಲವ್ ಮಾಡಿ.
ಬಿಟ್ಟು ಹೋಗಿರ್ತಾನೆ. ಹಾ ಏ ಅವಾಗ ಇನ್ನಕ್ಕೆ ರಾಗಿಣಿ ಕಾಣಲ್ಲ ಸರ್ಕಾರಿ ಬಸ್.
ಅಲ್ಲ, ನೀನು ಕೃಷ್ಣ ಲವ್ ಮಾಡಿರ್ತಾರೆ ಅಂತ ಹೇಳಿದ್ರಿ ಅಲ್ಲ?
ಹಾ
ಅಲ್ಲ ಅಲ್ಲ, ನಾನ್ ಲವ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು ನನ್ಗೆ.
ಏನ್
ಪ್ಲೀಸ್ ಹೊಡೆದಾಡ್ಬೇಡಿ please. Oh my God, leave it. ಅವ್ರು ಹತ್ತು ವರ್ಷ ಲವ್ ಮಾಡಿ ಏನ್ ಮಾಡಿರ್ತಾರೆ ನಾನು ಹೇಳ?
ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್. ಹೇಳಿ ಹೇಳಿ.
ಯಾಕೆ? ಹಾ, ಏಯ್ ಏನ ಗಟ್ಟಿಗೆ ಹಿಡ್ಕೋ, ಬಿಟ್ಟೋಗ್ಬಿಟ್ಟಿರ್ತಾನೆ.
ಶ್ರುತಿ ಹಿಡ್ಕೊಳ್ತಾ ಇದ್ದೆ. ಏನ್ ಮಾಡಿರ್ತಾನೆ? ಬಿಟ್ಟಿ ಹೋಗಿ ಬೇಡ ನಂದು
ಏಯ್ ನಿಂದ ಯಾವ ಬಿಟ್ಟು ಹೋಗಿದ್ದಾನೆ ಇಲ್ಲಿ? ಬಿಟ್ಟು ಹಿಡ್ಕೊಳಕ ನಿಂತಾರ ಮುಂದೆ. ಬಿಟ್ಟೋಗ್ಬೇಡ ನಂದು ಅಲ್ಲ ನನ್, ಏಯ್ ಬಿಟ್ಟೋಗ್ಬೇಡ ನನ್ನ.
then ನಿಂದು ನನ್ನ ನಂದು ಹೇಳ್ಬಿಟ್ಟೆ ನಾನು.
ಹಾ ಏನ್ ಬಾಯಿ ಮಣ್ಣಾಕ ಬಿಟ್ಟೋಗ್ಬಿಟ್ಟಿರ್ತಾರೆ ಮೇಡಮ್.
Thank you sir.
ನೀವು ಜೋರಾಗಿ ಅಳ್ತಾ ಇರ್ತೀರಾ.
ಯಾರ್ದು?
ಏಯ್ ಎಳೆಯೋದಲ್ಲ, ಅಳದು ಅಳದು ಕ್ರೈಯಿಂಗ್.
ಕ್ರೈ ಒಂದ್ಸಲಿ ಅಲ್ಲ,
ಹಾ ಹಾ ಹೇಳಿ ಹೇಳಿ ಮೇಡಮ್. ಏಯ್ ಬಾಯಿಂದ ಅಳು. ಹಾ ಅಳು.
ಇನ್ನೊಂದ್ಸಲಿ ಅಲ್ಲ.
ಏಯ್ ಬಾಯಿಂದ ಯಾಕೋ ಬೇಡಣ್ಣ ಅದನ್ನ, ಬಾಯಿಂದ ಅಳ್ರಿ.
ಅದು ನನಗೆ ಒಂದು ಪ್ರಾಬ್ಲಮ್.
ಏನು?
ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ತುಂಬಾ ಅಳ್ತಾ ಇದ್ದೆ.
ಹಾ
ನಮ್ಮಮ್ಮ ನನ್ನ ಚೆನ್ನಾಗಿ ಹೊಡಿತಾ ಇದ್ರು.
ಹಾ
ಈಗ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರತ್ತೆ ಸರ್.
ಅದೇ ನಿಮ್ಮ ಹೊಡೆದಾಳ ಏನ್ ಮಾಡ್ಯಾಳ ಯಾವ ಬಲ್ ನಿನ್ನ ಕೊಡಿಲಿ ಕೈ ಈಗ ಅದಂಗ್ ತಿರುಗ್ತದೆ ನೋಡ್ತೀನಿ. ಹೊಯ್ ಹಾ ಅಳು ಅಳು.
ಅಲ್ಲ ಅಲ್ಲ,
ಏ ಅದ ಹೆಂಗ್ರ ಹೊಯ್ಕೊಂಡು ಹೋಗತ್ತೆ ಹೋಗು, ಅಲ್ಲಿಂದ ಬರೋ ಹೋಗು.
ಎಲ್ಲಿಂದ ಬರ್ಬೇಕು?
ಅಲ್ಲಿ ಮರ ಕಾಣುತ್ತೆ ಗೊತ್ತಾ ಮೇಡಮ್?
ಎಲ್ಲಿದೆ?
ಅಲ್ಲಿ ಹಸಿರು ಮರ ಇದೆಯಲ್ಲ, ಆ ಪೇಡ್ ಇದೆಯಲ್ಲ, ಆ ಬಡ ಲಂಬ ಆ ಪೇಡ ಇದೆಯಲ್ಲ ಹಸಿರು ಮರ, ಏ ಅದೇ ಮರ, ಅಲ್ಲಿಂದ ಬರ್ತೀಯ ಹೋಗು.
ಹಸು ಪೇಡ್ ಬಡ ಲಂಬ ಪೇಡ್ ಹೇಳಿ, ಉದಾರ್ ಲಂಬ ಹಸಿರು ಕಲರ್ ಮರ, ದೊಡ್ಡ ಮರ, ತುಂಬಾ ದೂರ ಆಗತ್ತೆ ಸರ್.
ದೂರ ಒಂದ್ ಕೆಲಸ ಮಾಡಿ ಮೇಡಮ್, ಅಲ್ಲಿ ಬಂಡೆ ಕಾಣುತ್ತೆ ಗೊತ್ತಾ?
ಕಲ್ಲು, ದೊಡ್ಡ ಬಂಡೆ, ಕಲ್ ಬಂಡೆ, ಪತ್ತರ್, ಅಲ್ಲಿ ಏನ್ ಮಾಡ್ಬೇಕು ನಾನು?
ಆ ಕಲ್ಲಿದೆಯಲ್ಲ, ಆ ಕಲ್ಲು ಒಳಗಡೆ, ಹಾ ಆ ಪತ್ತರ್ ಒಳಗಡೆಯಿಂದ ಹೋಗ್ ಕೂತ್ಕೊಬಿಡು. ಇವಳು ಯಾವ ಅಲ್ಲಿಂದ ಬರ್ತೀಯಮ್ಮ, ಹೋಗು.
ತುಂಬಾ ದೂರ ಆಗತ್ತೆ,
ದೂರ ಆಗತ್ತಿ. ಒಂದ್ ಕೆಲಸ ಮಾಡ, ಆಗಲ್ ದುರ್ಗುಟ್ಕೊಂಡು ನೋಡಕತ್ತಾನ ಅಂಕಲ್, ಅವನ್ ತೊಡಿ ಮೇಲೆ ಕೂತ್ಕೊಂಡ್ಬಿಡು. ಏ ಬರ್ಗಟ್ಟೋಳೆ ಬೈಲಿ, ಅವ್ನ್ ತೊಡಿ ಮೇಲೆ ಕೂತ್ಕೋ, ಹಿಂಗ್ ಕಾಲಿಂದ ಚಿಮ್ಮಿ ಹೋಗಿತಾನ ಬಂದ್ ಬೀಳ್ತಿ. ಓಕೆನಾ?
ತುಂಬಾ ದೂರ ಆಗತ್ತೆ ಸರ್.
ಈಕಿನ ಯಾರು ಆಟೋದಾಗ ಬಿಟ್ಟು ಬರ್ತೀರ? ಈಕಿನ
ಬೇಡ, ನಾನು ಅಲ್ಲಿಂದನೇ ನಾ ಬರ್ತೀನಿ.
ಬರ್ತೀಯಾ?
ಎಸ್, ದಮ್ ಹಾಕ್ಬೇಡಿ ಹೇಳಿ.
ರೆಡಿನಾ? Camera music. ಏ ಸಖತ್ ಮಾಡ್ತೀರಿ ಮೇಡಮ್, ಸೂಪರ್.
ಆಪ್ಕ ಆಶೀರ್ವಾದ.
ಏ ನಿಮ್ಮ ಆಶೀರ್ವಾದ ಮೇಡಮ್, ಮೆಟ್ಗಿರ್ತ ಹೊಡೆದು ಬಿಡ್ತಾರೆ. ಏ ಸಖತ್ ಮಾಡಿದ್ರಿ ಮೇಡಮ್ ನೀವು.
Thank you sir.
ಇವಾಗ ಮ್ಯೂಸಿಕ್ ಆಯ್ತು, ಲಿರಿಕ್ಸ್ ಮೇಡಮ್. ಹಾಡು ಹಾಡು ಆ ಹಾಡು ಮೇಡಮ್.
ಹಾಡು ಹೇಳಿ, ಯಾವ್ದು ಹೇಳ್ಬೇಕು?
ಹಾಡು ಏನ್ ಗೊತ್ತಾ ಮೇಡಮ್?
ಹಾ ಹೇಳಿ.
ಹಾಡು ಏನ್ ಗೊತ್ತಾ?
ಹಾ,
ನೀ ಮೀಟಿದ
Wow,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
amazing, such a beautiful song.
Thank you so much.
ನಂಗೆ ಚೂರು ಅರ್ಥ ಆಗ್ಲಿಲ್ಲ. ಮೀಟಿತು ಅಂದ್ರೆ ಏನು?
ಮೀಟಿತು ಅಂದ್ರೆ ಹಿಂಗ ಆರ್ಯ ಗುದ್ಲಿ ತಗೊಂಡು ಮೀಟ್ಕಂತ ಹೋಗೋದು.
ನಾನು ಹೇಳ?
ಹಾ ಹೇಳು. ಏಯ್
ಹಾ, ಇನ್ನೊಂದ್ಸರಿ ಹೇಳಿ.
ಹಾ ಹಾ ಹಿಡ್ಕೋ.
ಶ್ರುತಿ ಹಿಡ್ಕೊಂಡಿದ್ದೀನಿ, ಹೇಳ ನಾನು.
ಹಾ
ನಿಂದು ಮೀಟಿತು,
ಏಯ್ ಅದಲ್ಲಮ್ಮ,
ನಂದು ಮೀಟಿತು,
ಏಯ್ ಅದಲ್ಲ,
ಅಣ್ಣದು ಮೀಟಿ ಅದು ಮೀಟಿತು, ಇವಂದು ಮೀಟಿತು, ಮೀರಾದು ಮೀಟಿತು.
ಏ ಅದಲ್ಲಮ್ಮ, ಬಾಯ್ ಬಾಯ್ ಬಾಯ್. ಅಲ್ಲ ಬಾ ಬಾ, ಹೋಗು ಒಂದ್ಸಲಿ ಎಲ್ಲಾರ್ದು ಮೀಟ್ಕೊಂಡ್ ಬಂದ್ಬಿಡು ಹೋಗು. ಮೀಟಿತು ಅಲ್ಲ, ಮೀಟಿದಾ.
Then ನಾ ತೂ ಹೇಳ್ಬಿಟ್ಟೆ.
ಹಾ ತೂ ನಿನ್ ಮಕಕ್ ಮೆಟ್ ಸಿಗಾಕ
Same to you darling.
ಯಾವತ್ ಕರ್ಕೊಂಬಂದ್ರಿ ಇವಳ? ಅದು ಹೋಗ್ಲಿ ಬಿಡ ಮೇಡಮ್, ಆ ಸಾಂಗ್ ಬೇಡ, ಬೇರೆ ಸಾಂಗ್.
ಯಾವುದು?
ಬೇರೆ ಸಾಂಗ್ ಯಾವ್ದು ಗೊತ್ತಾ? ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀನು.
ವಾವ್, ಸಖತ್ತಾಗಿದೆ ಈ song, ತುಂಬಾ ಇಷ್ಟ ಆಯ್ತು.
Thank you thank you thank you.
ಇದು ಅರ್ಥ ಆಗ್ಲಿಲ್ಲ ನನ್ಗೆ. ಇಂಗ್ಲಿಷಲ್ಲಿ ಹೇಳಿ ನನ್ಗೆ.
ಇಂಗ್ಲಿಷಲ್ಲಿ ಬಲಗಣ್ಣು, right eyes right eyes right eyes ಪಟಾಪಟ ಬಡ್ದಿಂಗ್.
Right eyes, right eyes, ಟಪಾ ಟಪ್ ಟಪ್.
ಏ ಟಪಾ ಟಪ್ ಟಪ್ ಅಲ್ಲಮ್ಮ, ರೈಟ್ ಐಸ್ ಪಟಾಪಟ ಬಡ್ದೆ, ಟನ್ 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 ಪಟಾಪಟ ಬಡ್ದೆ ಬಡ್ದೆ.
ರೈಟ್ ಐಸ್, ಪಣ್ಕ ಪಣ್ಕ, ಪಟ್ಕ ಪಟ್ಕ ಬಡ್ದಿಂಗ್.
You ವೈನ
When my right eyes blinks, why are you not coming towards me?
Okay.
ಕನ್ನಡದಲ್ಲಿ ಹೇಳಿ,
ಬಲಗಣ್ಣು ಬಡಿದ, ಬಲಗಣ್ಣು.
ಕಟ್ ಕಟ್ ಮಾಡಿ ಹೇಳಿ. ಸ್ಟಾಪ್. ಬಾಳೆಹಣ್ಣು
ಏಯ್ ಬಾಳೆಹಣ್ಣಲ್ಲಮ್ಮ, ಬಲಗಣ್ಣು ಕಣ್ಣು ಬಡಿದಾಗ ಬಡಿದಾಗ.
ಬಾಳೆಗಣ್ಣು ಐದು ರೂಪಾಯಿ.
ಹಾ ಐದು ರೂಪಾಯಿ ಕೊಡ್ತಾನೆ ಹೋಗ್ಬಿಡ ಕುಟ. ಬಡಿದಾಗ
ಪತಿತಾಗ
ಬಡಿದಾಗ
ಪತಿತ
ಬಡಿದಾಗ
ಪತಿತಾಗ
ಬರಲಿಲ್ಲ.
ಪಲೆಲಿ ಹೇಳಿ,
ಹಂಗ ಸೆಟ್ಕೊಂಡು ಹೋಗ್ಬಿಡು.
ಅದು ಹೇಳ್ಕೊ.
ಬರಲಿಲ್ಲ ಯಾಕೆ?
ಪಲೆಲಿಲ್ಲ ಯಾ
ಏನ್ ಕೊಂದ್ಬಿಡ್ತೀಯ ನನ್ನ? ಯಾಕೆ ನೀನು
ಯಾಕೆ ನೀನು
ನೀನು
ನಿನ್ನ ನೀನು
ಯಾವ ಹೇಳ್ತಾರೋ ನೀನು ಏಯ್ ನಾನು
ನೀನು ಏಯ್ ನೀನು
ನಾನು
ನೀನು ನೀನ್ ಯಾಕೆ ಬರ್ಲಿಲ್ಲ?
ಅಲ್ಲಿ ನಮ್ಮ ಅಪ್ಪ ಬಿಡ್ಲಿಲ್ಲ. ಏ ಹಾಗಾಗಿ ಹೇಳಿದ್ದೆ ಹೇಳಿಕೆ ಇಪ್ಪತ್ತು ಸಲ. ನೀನು ಆಯ್ತಾ ಬರಲಿಲ್ಲ ಯಾಕೆ?
ನೀನು ಯಾಕೆ ನೀನು?
ನೀ
ಆಮೇಲೆ ಹಾ, ಯಾರ್ದು ಕಾಲು?
ಎಡಗಾಲು ನಿಮ್ಮ ಅಜ್ಜಿ ಬರ್ತಾಳೆ. ಎಡಗಾಲು
ಎದೆಗಲ್ಲು,
ಎಡಕಾಲು ಅಲ್ಲ, ಎಡಗಾಲ ಲೆಫ್ಟ್.
ಎಡೆಗಲ್ಲು.
ಹ್ಮ್ ಎಡಗಾಲು ಎಡವಿದರು.
ಹಾ, ಅದು ಸಾಂಗ್ ಹಾಕಿ ನಾನು ಲಿಪ್ಸಿಂಕ್ ಮಾಡ್ತೀನಿ.
ಹಾ ಸಾಂಗ್ ಹಾಕ್ಬಿಡಪ್ಪ, ಅವಳಿಗೆಲ್ಲ ಗೊತ್ತಾಗಲ್ಲ. ರೆಡಿನಾ?
ಎಸ್.
Roll camera. ದೇವ್ ಹಿಡ್ಕೊಂಡೆ ತನ್ನಿ ಬಾ ಕಡೆ.
ನಂಗೆ ಈ ಸಾಂಗ್ ಅಲ್ಲಿ ತುಂಬಾ ಇಷ್ಟ ಆಗಿದೆ ಯಾವ್ದು ಗೊತ್ತಾ?
ಯಾವುದು ಯಾರು ಕೊಂದಿಗಿದ್ದಿ ಆ ಸಾಂಗ್ ಬೇಡ ಈಗ.
ಯಾವ್ದು ಈಗ?
ಡೈಲಾಗ್ ಡೈಲಾಗ್ ಹ್ಞೂ ಅಲ್ಲ ಪ್ರೊಡ್ಯೂಸರ್ ಮೀರಾ ಅವನ್ನ ಕಟ್ ಮಾಡಿ ಕೊಡ್ತಾನ.
ಉದ್ದ ಉದ್ದ. ಹಾ ಹಾ ಓಕೆ, ಯಾವ್ದು ಹೇಳಿ ನನ್ಗೆ?
ಡೈಲಾಗ್ ಏನ್ ಗೊತ್ತಾ ಮೇಡಮ್?
ಹಾ,
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
why are you not coming towards me?
Coming towards to me. Okay, ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಇನ್ನೊಂದ್ಸಲಿ ಹೇಳಿ. ಹಾ ಓಕೆ.
ಹ್ಮ್ ಹಾ
ನೀನು ನಂದು ಅಡಿ ಯಾಕೆ ಬರ್ತಾ?
ಏ ಅಡಿ ಅಲ್ಲಮ್ಮ, ಕಡೆ.
ನೀನು ನಂದು ತೊಡೆ.
ಹಾ ಏ ಕಡೆ ಕಡೆ.
ನೀನು ನಂಗೆ ಒಂದ್ ಪ್ಲೇಟ್ ವಡೆ ಇಕ್ಕು.
ಹಾ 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 ನಿಮ್ಮ ಅಜ್ಜಿ ಸಾಯ್ಲಿ ತಂದು ಕೊಡ್ತಾಳೆ. ನೀನು ನನ್ನ ಕಡೆ
ನೀನು ನಂಗೆ ಕಡೆ ಹತ್ರ ಹಮರ ಪಾಸ್ ಕ್ಯೂ ನೈ ಆತಾ ತು.
ಹತ್ರ ಹಮಾರ ಪಾಸ್. ಹಾ ಹಾ ಹಮಾರ ಪಾಸ್.
ನೀನು ನಮ್ಗೆ ಹತ್ರ ಹಮರ ಪಾಸ್ ಹತ್ರ.
ಹಾ
ನೀನು ನಂಗೆ ಹಮರ ಹತ್ರ ಪತ್ರ.
ಹಾ ಹತ್ರ. ಹಾ ಪತ್ರ ನಿಮ್ಮ ಅಜ್ಜಿ ಸತ್ರ. ನೀನು ನನ್ನ ಹತ್ರ ಕಡೆಗೆ ಯಾಕೆ ಇಲ್ಲ?
ನೀನು ನನ್ಗೆ ಹತ್ರಕ್ಕೆ ಕಡೆಗೆ ಪತ್ರ ಇಲ್ಲ. ಹಾ,
ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ.
ಯಾಕೆ ನನಗೆ ಹುಚ್ಚಿಡ್ದು ಬಿಟ್ಟತ್ತೆ ಅದಕ್ಕೆ.
ನೀನ್ ಯಾಕೆ ಮಾಡ್ತೀಯಾ?
ಡೈಲಾಗಮ್ಮ.
ಸಾರಿ, ನೀನು ನನ್ಗೆ ಹತ್ರ ಪತ್ರ ಇಲ್ಲ.
ಹಾ
ನಾನು ನಿಮ್ಗೆ ಹತ್ರ ಪತ್ರ ಮಾಡ್ತೀನಿ.
ಹ್ಮ್ ಒಯ್ಕೊಂಡು ಹೋಗಿ ಯಾವ ಏನು madam ಅದೆಲ್ಲ ಇಲ್ಲ, ಹಾ ಇಲ್ಲೇ ಇದೆ ಮೇಡಮ್.
Yes sir, I'm ready sir.
ಇದು ಎಮೋಷನಲ್ ಸೀನ್ ಮೇಡಮ್, ಇದು ತುಂಬಾ ಎಮೋಷನಲ್ ಆಗಿರ್ತೀರ madam.
Emotion. Okay okay sir.
Music ಬರ್ತಾ ಇರುತ್ತೆ ಮೇಡಮ್, ಒಂದೊಂದು ಎಲೆಗಳು ನಿಮ್ಮ ಮೇಲೆ ಬೀಳ್ತಾ ಇರುತ್ತೆ, Emotional ಆಗಿ ಡೈಲಾಗ್ ಹೇಳ್ಬೇಕು ಮೇಡಮ್.
Yes sir. Okay sir.
ಏಯ್ ಆಗ ಸತ್ತಿ ನೀನು. ಓಕೆ ರೆಡಿನಾ madam?
Yes sir.
Roll camera action. ಏ ಅದು
ए साले कुत्ते कमीने, ये क्या कर दिया तो ये क्या है?
ಅಲ್ಲ ಮೇಡಮ್, ಅದು ಸಾರಿ ಮಿಸ್, ಅಲ್ಲ ಅದು ಅದು ಮಿಸ್ ಆಗಿ ಅದು ಸಾರಿ, ಅಲ್ಲ sorry sorry sorry
What is this nonsense? Behave yourself, idiot, scoundrel.
madam, sorry sorry
ನಾಚಿಕೆ ಮಾನ ಮರ್ಯಾದಿಲ್ಲ ನಿನ್ಗೆ? I am top heroine in Bombay, you know?
sorry
You rascal. ಎಲ್ರ ಮುಂದೆ ಕಚಡ ತಂದು ನನ್ನ ತಲೆ ಮೇಲೆ ಹಾಕ್ತೀಯ, you idiot.
sorry madam.
ಜಾಸ್ತಿ ಮಾತಾಡಬೇಡ ನೀನು. ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗು.
ಏಯ್ ಏನ್ ಮಾತಾಡ್ತೀಯಮ್ಮ ನೀನು? ಎಲ್ಲ ಎತ್ಕತ್ತ ಸುಮ್ಮನೆ ಸರಿನಾ?
ಸೈಡಿಂದ ಕ್ಲೀನ್ ಆಗಿ ಹೇತ್ಕೊಳ್ಳಿ.
ಏಯ್ ಮೊದ್ಲೇ ಎತ್ಕತ್ತಾ ಇದ್ದಾಳೆ, ನನಗ್ ಸೈಡಿಂದ ಕ್ಲೀನಾಗಿ ಎತ್ಕೋಬೇಕಂತೆ ಸಾಕಾ?
ಅಲ್ಲ, ಸ್ವಲ್ಪ ಹೇತ್ಕೊಳ್ಳಿ ಅಲ್ಲಿ.
ಏಯ್ ನೀನ್ ಮಾತಾಡ್ಬೇಡ ಕಣಮ್ಮ, ನಾನೆಲ್ಲ ಎತ್ಕತ್ತೀನಿ ನೋಡಿಲಿ.
ಸರ್,
ಹಾ ಏನು?
ನೀವೇನು ಅನ್ಕೊಳ್ಳಲ್ಲ ಅಂದ್ರೆ
ಹಾ
ತಲೆ ಮೇಲೆ ಸ್ವಲ್ಪ ಹೆತ್ಕೊಳ್ಳಿ.
ತಲೆ ಮೇಲೆ ಎತ್ಕತ್ತಾಳಲ್ಲ. ಏಯ್ ಹೋಯ್ತಾ ಸಾಕಾ?
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಇವರು ಹೆತ್ಕೊಳ್ತಾನೆ ಇಲ್ಲ.
ಅಮ್ಮ ನಿನ್ ಮಾತಾಡ್ಬೇಡ ಕಣಮ್ಮ, ನಾನೆಲ್ಲ ಎತ್ಕತ್ತೀನಿ. ಬೈ ಕಡೆಗೆ ಡೈಲಾಗ್ ಹೇಳು. ರೆಡಿನಾ ಮೇಡಮ್?
ಎಸ್.
ಹಾ ಹಾ ಪಾಪ ಅಲ್ಲೇ ಹೋಗಂಟ ಅವನ್ ಕಣ್ಣು ಸರಿ ಮಾಡಿಕೆ. ಮೇಡಮ್ ರೆಡಿನಾ ಮೇಡಮ್?
ಹಾ.
Mood madam, mood mood mood. ಏಯ್ ಎಮೋಷನಲ್ ಆಕ್ಷನ್.
ನೀನು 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 ಯಾಕೆ?
ಹಾ Open madam, open.
Open. Okay.
Yes please. Okay ರೆಡಿನಾ? ಕ್ಲೈಮ್ಯಾಕ್ಸ್ ಪಕ್ಕ ಬರ್ಬೇಕು, ಜನ ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಲ್ವೇನ್ರಪ್ಪ? ಹಾ ಮೇಡಮ್ ರೆಡಿನಾ?
ಏ you idiot,
ಹಾ ರೆಡಿನಾ ಮೇಡಮ್?
ಹಂಗ್ ಮಾಡಿದ್ರೆ ದೇವ್ರ ಶಾಪ ಕೊಡ್ತಾರೆ. Mic off.
Oh I know madam, ಅಮಿಕನ್ ಮಾಡಿ ಮೇಡಮ್. ಮೇಡಮ್ ರೆಡಿನಾ madam? Mood madam, mood. Emotional action.
ನೀನು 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 ಯಾಕೆ
ಹಾ cut cut. Open madam, open open.
Krishna ನೋಡ್ತಾ ಇದ್ದಾರೆ.
ಆ ಕಾಳಕೃಷ್ಣ ಏನೇನೋ ನೋಡೋಣ, ಇದನ್ನ ನೋಡ್ತಾರೆ ದೊಡ್ಡ
ಅವ್ರು ಏನ್ ಅನ್ಕೋಲಲ್ಲ ನನ್ಗೆ.
ಏನ್ ಅನ್ಕಲ್ಲ ಮೇಡಮ್, ಅವರೆಲ್ಲ ಇದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಪ್ಲೀಸ್. ಹಾ, ಇವತ್ತು ಹುಟ್ಟಿದ್ದಿನ ಅಂತ ಅವನಿಗೋಸ್ಕರ ಮೇಡಮ್ ಪ್ಲೀಸ್.
ನಿಜವಾಗ್ಲೂ ಓಪನ್
ಈ ಕ್ಲೈಮ್ಯಾಕ್ಸ್.
ಅಲ್ಲ, ಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಹೇಳ್ತಾ ಇದ್ದಾರೆ.
ಹೌದಾ?
ಎಸ್,
ನಾ ಎಲ್ಲ ಈ ಕೃಷ್ಣ ಹುಟ್ಬಿಟ್ಟು ನಾನು ಅನ್ಕೊಂಡೆ. ಹಾ, Please madam please, climax ಇರೋದೇ ಅದ್ರ ಮೇಲೆ ಮೇಡಮ್, ದುಡ್ಡು ಹಾಕಿರೋದೇ ಪ್ರೊಡ್ಯೂಸರ್ ಇದಕ್ಕೆ.
ನಿಜವಾಗ್ಲೂ open.
ಟೈಮ್ ವೇಸ್ಟ್ ಮಾಡ್ಬಿಡಿ, ಎಲ್ಲ ಜನ ಕಾಯ್ತಾವ್ರೆ. ಬರ್ಲಿ ಒಂದ್ಸರಿ ಕ್ಲೈಮ್ಯಾಕ್ಸ್ಗೆ ಜೋರ ಚಪ್ಪಾಳೆ. ಹಾ, ಪಟಾಪಟ್ ಬರ್ಬೇಕು ಮೇಡಮ್. ರೆಡಿನಾ madam?
ಎಸ್.
Mood madam, mood mood action.
ನೀನು
ಹಾ
ನೀನೇ ನನ್ ಹತ್ರ ಹತ್ರ ಇಲ್ಲ ಕತ್ರ.
ಹಾ, cut cut, open madam, open.
ಅಲ್ಲ, ಅವರೆಲ್ಲ ನಗಾಡ್ತಾ ಇದ್ದಾರೆ.
ಯಾಕೆ ನಗಾಡ್ತಾವ್ರಂದ್ರೆ ಕ್ಲೈಮ್ಯಾಕ್ಸ್ಗೋಸ್ಕರ ಕಾಯ್ತಾವ್ರೆ ಅವರು.
ಸರ್, ಇನ್ನೂ ಓಪನ್ ಇಲ್ಲಿ ಇಷ್ಟೇ ತುಂಬಾ ಜನ.
ಪ್ಲೀಸ್ ಮೇಡಮ್ ಪ್ಲೀಸ್, ಹಂಗೆಲ್ಲ ಅನ್ನಂಗೆ ಇಲ್ಲ ಮೇಡಮ್. ನೋಡಿ, ಇಷ್ಟೊತ್ತು ಇವನ್ ಮೊಬೈಲ್ ಜೇಬಲ್ ಇತ್ತು ಮೇಡಮ್. ಇದು ಈ ಕ್ಲೈಮ್ಯಾಕ್ಸ್ ನೀವು ಓಪನ್ ಅನ್ಗಟ್ಲೆ ಓಪನ್ ಮಾಡ್ಕೊಂಡ್ ಕೂತಾರೆ ಮೇಡಮ್. ಅವನಿಗೋಸ್ಕರ madam please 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 please.
ನಿಜವಾಗ್ಲೂ sir, are you serious?
I am very serious about this scene madam. Okay, climax very very important. ಹಾ, ತಡ್ಕೋಬೇಕು ಜನ, ರುಚಿಗೆ ಹೇಳ್ಬಾರ್ದು. ರುಕೋ ಜರ, ಸಬರ್ ಕರೋ. ಮೇಡಮ್ ರೆಡಿನಾ?
Yes.
Mood madam, mood. Action. ಹಾ ಹಾ ಹಾ, ವಾಂತಿ ಮಾಡ್ಕೆ ಹಂಗ.
ನೀನು ಹಾ ಇಲ್ಲ, ನೀನು ನಂಗೆ ಹತ್ರ ಪತ್ರ ಮಾಡ್ತಾ
ಹಾ ಹಾ, cut cut, open madam, open.
ಏನ್ ನೀರು ನಿಮ್ಗೂ ಅದು ಬೇಕು.
Madam ಎಲ್ಲ ಅವ್ರಿಗೋಸ್ಕರ ಕಾಯ್.
ಅವರು ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾ ಇದ್ದಾರೆ
ಕ್ಯಾಮ್ರಾಮನ್ ರೊಚ್ಚಿಗೆ ಬಿಡೋಣ ಮೇಡಮ್. ಈಗ ಬೇರೆ ಲೆನ್ಸ್ ಹಾಕವನೆ, ಜೂಮ್ ಹಾಕವನೆ. Please please please, time waste ಮಾಡಿ.
sir. ನನಗೆ ನಾಚಿಕೆ ಆಗತ್ತೆ
ಸಾರಿ ಮೇಡಮ್, ಅದೆಲ್ಲ ಕೇಳೋದೇ ಇಲ್ಲ producer. Climax very very important madam.
sir. Open ಅವ್ರ ಹತ್ರ ಒಂದ್ಸಲ ಹೇಳಿಸ್ಬಿಡಿ.
ಹಾ ಪ್ಲೀಸ್, ಅವರೇ ಹೇಳಿದ್ದು ಮೇಡಮ್. ಏ ಹೇಳ್ರಿ ಒಂದ್ಸರಿ. ಪೂರ ಓಪನ್ ಮೇಡಮ್. ನಾನು ಬರ್ಗೇಟನ್ ಅಂತ ಗೊತ್ತಿತ್ತು, ತೀರಾ ಬರ್ಗೆಟ್ಟ. ರೆಡಿನಾ madam? Madam mood madam, mood.
Yes sir.
ಹಾ, ಏಯ್ ಆಕ್ಷನ್. ಹಾ ಹಾ,
ನೀನು ನನ್ ಹತ್ರ
ಏಯ್ cut cut, open madam, open. ನನ್ನಿಗೆ
ಸಾಲೆ ಕುತ್ತೆ ಕಮೀನೆ, ಕ್ಯಾ ಓಪನ್ ಕರ್ನಾ ಬೋಲ್, ಕ್ಯಾ ಓಪನ್ ಕರ್ನಾ ಬೇ ಸಾಲೆ.
ಅಲ್ಲ ಇದಕ್ಕೆ ಮೇಡಮ್, ಅಲ್ಲ ಮೇಡಮ್ ಇದಕ್ಕೆ
ಚಪ್ಪಲಿ ತಗೊಂಡು ಹೊಡಿತೀನಿ ತೆರೆಕು. ಕ್ಯಾ ಓಪನ್ ಕರ್ನಾ? ಅವಾಗಿಂದ ಓಪನ್ ಓಪನ್ ಹೇಳ್ತಾ ಇದೀಯಾ, ಬಿಚ್ಚಿ ಬಿಚ್ಚಿ ಇಡ್ತಾ ಇದೀನಿ, ಮತ್ತೆ open. What kind of cinema is this?
ಆ
ಅಕ್ಕ ಇದು ಲಾಸ್ಟ್, ಇದ್ರ ಒಳಗಡೆ ಏನು ಇಲ್ಲ, ಏನು ಓಪನ್ ಮಾಡ್ಲಿ ನಾನು?
ಏಯ್, ಓಪನ್ ಅಂದ್ರೆ ಬಟ್ಟೆ ಓಪನ್ ಮಾಡಿ ಅನ್ಲಿಲ್ಲ, dialogue open ಆಗಿ ಹೇಳಿ ಅಂದೆ.
Then ಸಾಲಿ, you have communication problem.
Me
ನೀ ನನಗೆ ಡೈಲಾಗ್ ಓಪನ್ ಅಂತ ಹೇಳ್ಬೇಕಾಗಿತ್ತು, ಬರೀ ಓಪನ್ ಓಪನ್ ಹೇಳಿದ್ರು ನಾನು ಬಿಚ್ಚಿ ಬಿಚ್ಚಿ ಇಟ್ಬಿಟ್ಟೆ.
ಹಾ
ಇನ್ನೊಂದು ಅರ್ಧ ಗಂಟೆ ಓಪನ್ ಹೇಳಿದ್ರೆ ಇದನ್ನು ಓಪನ್ ಮಾಡ್ತಾ ಇದ್ದೇನೋ ಯಾರಿಗೆ ಗೊತ್ತು. I don't wanna act in your movie. I I am going to Bombay.
I get Hey, get out, I say.
You get lost.
Hey, you get out, I say.
ಏ, you idiot, you scoundrel.
Hey, what? I know very well English.
What ಏ, what you say?
Hey, what you say? Hey, I am know very well English.
ಜಾಸ್ತಿ ಮಾತಾಡಬೇಡ.
ಹಾ,
ನಾನು ಹೇಳೋದೊಂದು ಕೆಲಸ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡು.
ಏನ್ ಹೇಳು?
ಎಲ್ಲ ಶೋ ಆದ್ಮೇಲೆ ಎಲ್ಲ ಹೇಳು.
ಹಾ, ಏನ್ ಹೇಳು?
ಎಲ್ಲ ಶೋ ಆದ್ಮೇಲೆ
ಎಲ್ಲ ಶೋ ಆದ್ಮೇಲೆ
ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗು.
ಇಡೀ ಸಿನಿಮಾ ಇವಳಿಂದನೇ ಏತ್ಕೊಂಡು ಹೋಯ್ತು. ಅದಕ್ಕೆ ಹೇಳ ಸರ್, ನಾವ್ಯಾಕೆ ಸರ್ ಬಾಂಬೆಯಿಂದ ಫಾರಿನಿಂದ ಹೀರೋಯಿನ್ ಕರ್ಸ್ಬೇಕು? ನೋಡಿ ಸರ್, ಇಲ್ಲೇ ಎಷ್ಟೇ ಚೆನ್ನಾಗಿರೋ ಹುಡುಗಿರವ್ರೆ, ಇಲ್ಲೇ ಒಂದು ಐವತ್ತು ಜನ ಹೀರೋಯಿನ್ ಸಿಗ್ತಾರೆ ಸರ್ ನಮ್ಗೆ. ಹಿಂಗ್ ಹುಡುಕಿ ನನ್ ಕಡೆ ನೋಡ್ರಿ, ಅಲ್ಲೇ ಹೊಂಟಾರೆ ನೋಡಕತ್ತಾರೆ. ಇನ್ನು ಇಲ್ಲೇ ಒಂದ್ ನೂರು ಜನ ಹೀರೋಗಳು ಸಿಗ್ತಾರೆ. ನಾವ್ಯಾಕೆ ಅಲ್ಲಿಂದ ಇಲ್ಲಿಂದ ಕರ್ಸ್ಬೇಕು? ಇನ್ಮೇಲೆ ಕನ್ನಡ ಕಲಾವಿದರಿಗೆ ಅವಕಾಶ ಕೊಡೋದು, ಕನ್ನಡ ಸಿನಿಮಾನೇ ನೋಡೋದು, ಕನ್ನಡ ಸಿನಿಮಾನೇ ಮಾಡೋದು, ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ. ಜೈ ಕರ್ನಾಟಕ ಮಾತೆ. ಇಲ್ಲಿಗೆ ಕರೆಸಿರ್ತಕ್ಕಂಥ ನಿಮ್ಮ ವೆಂಕಟೇಶ್ವರ ಕಮಿಟಿಯವರಿಗೂ ಹಾಗೂ ಮೀರಾ ಮೆಲೋಡಿಸ್ ತಂಡಕ್ಕೂ ಆ, ಎರಡನೇ ಬಾರಿ ಕರೆಸ್ತಾ ಇದ್ದಾರೆ ನಿಮ್ಮನ್ನ. ನಮ್ಮನ್ನು ಮೊದಲನೇ ಬಾರಿ ಕರೆಸಿದ್ದೀರಾ, ಅವ್ರನ್ನ ಎರಡನೇ ಬಾರಿ ಕರೆಸ್ತಾ ಇದೀರಿ. ಆ ನಮ್ಮನ್ನು ಎರಡನೇ ಬಾರಿಗೆ. ಹಾ ಹಾ ಹೌದು, ಸ್ಕೂಲಿಗೆ ಒಮ್ಮೆ ಬಂದಿದ್ವಿ, ಸತತ ಎರಡನೇ ಬಾರಿ ಕರೆಸ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸರ್. ಹಿಂಗೆ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಾ ಇರಿ, ಹಿಂಗೆ ಕರೆಸ್ತಾ ಇರಿ. ನಿಮ್ಮ ಆಶೀರ್ವಾದ ಪ್ರೀತಿ ನಮ್ಮಂತ ಕಲಾವಿದರ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಮುಗುಳ್ಕೋಡು ಜನತೆಗೆ ನಮ್ಮ ತಂಡ ಮತ್ತು ರಾಗಿಣಿ ತಂಡ ರಾಗಿಣಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಹ್ಮ್ hmm ಹ್ಮ್
Thank you, thank you, thank you so much ಎಲ್ರಿಗೂ. ಅಂದ್ರೆ ಇಷ್ಟು ವರ್ಷಗಳ ಕಾಲ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ಮುಂದೆನೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ತುಂಬಾನೇ ಸಂತೋಷ ಆಗುತ್ತೆ. ಈಗ ಆಲ್ರೆಡಿ ಟೈಮ್ ಒಂದೂವರೆ ಆಗಿರಬಹುದು, ಒಂದೂವರೆ ಎರಡು ಗಂಟೆ ಹತ್ತತ್ರ ಆಗಿದೆ. ಆದ್ರೂ ಇಷ್ಟು ಜನ ಕೂತಿದ್ದೀರಾ ಅಂದ್ರೆ ನಿಮ್ಮೆಲ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದೀವಿ. ಕಲಾವಿದರು ಹೊಟ್ಟೆ ತುಂಬ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಅರ್ಧಕ್ಕರ್ಧ ಉತ್ತರ ಕರ್ನಾಟಕದ್ದೇ ಪಾಲಿರತ್ತೆ. ಸೊ ಎಲ್ಲಾ ಉತ್ತರ ಕರ್ನಾಟಕದವರಿಗೂ thank you so much. ನಾವೇ ಇವಾಗ ಆಲ್ರೆಡಿ ನಾವು ಉತ್ತರ ಕರ್ನಾಟಕ ಬೆಂಗಳೂರಿಂದ ಈ ಕಡೆ ನಾವು ಬಂದು ಇವತ್ತಿಗೆ ನಾಲ್ಕನೇ ದಿನ ಆಯ್ತು.
ನಾಲ್ಕು ದಿನ ಆಯ್ತು.
ಸೊ ಇಷ್ಟು ತನಕ ಸಪೋರ್ಟ್ ಮಾಡ್ತಿದ್ದೀರಾ. ಸೊ ನಿಮ್ಮೆಲ್ರಿಗೂ ಶರಣು ಶರಣಾರ್ಥಿಗಳು. Thank you so much. ನಮಸ್ತೆ.
Thank you, thank you.
Okay ಅಣ್ಣ, ನಿಮ್ಮ ಪ್ರೀತಿಗೆ ಅಭಿಮಾನಿಗೆ ಯಾವತ್ತು ಚಿರಋಣಿ. ಮತ್ತೆ ಕಾರ್ಯಕ್ರಮ ಮುಂದುವರ್ಸೋಣ.